Hello my viewers, ಎಲ್ಲರೂ ಹೇಗಿದ್ದೀರಾ? ಖಂಡಿತ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನನ್ನ ಹೊಸದೊಂದು ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ನನ್ನ ವಿಡಿಯೋದಲ್ಲಿ ನನ್ನ ಜೊತೆ ನನ್ನ ಮಗಳು workout ge ಬಂದು ಏನು ಮಾಡ್ತಾಳೆ ಅಂತ ಈ ವಿಡಿಯೋದಲ್ಲಿ ನೋಡ್ತೀರಾ. ಅದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನನ್ನ ವೀಡಿಯೋಸು, ನನ್ನ ಫ್ಯಾಮಿಲೀಸು ನಿಮಗೆ ಇಷ್ಟ ಆಗಿದ್ದರೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ.
ಯಾವಾಗಲೂ ಎದ್ದೊಳಂಗೆ ಐದು ಗಂಟೆಗೆ ಟೈ ಅಲಾರಾಮ್ ಇಟ್ಕೊಂಡು ಪಕ್ಕದಲ್ಲೇ ಇಟ್ಕೊಂಡು ಇನ್ನೊಂದು ಹತ್ತು ಐದು ನಿಮಿಷ ಅಂದ್ಕೊಂಡು ಮನೆ ಕಂಡು ಲೇಟ್ ಆಗೇ ಹೋಯಿತು. ನೋಡಿದ್ರೆ ಫೈವ್ ಫಾರ್ಟಿ ಆಗಿದೆ. ಬರ ಬರ ಅಂತ ರೆಡಿ ಆಗ್ಬಿಟ್ಟು ಟಿಫನ್ ಮಾಡ್ದಲೇ ಇವತ್ತು ಕೆಲಸಕ್ಕೆ ಬಂದಿದ್ದಾಯಿತು. ಬಂದು ನೋಡಿದ್ರೆ ಇನ್ನು ನಮ್ಮ ಕ್ಲೈಂಟೇ ಹಾಜರಿಲ್ಲ, ಖಾಲಿ ಹೊಡಿತಾಯಿತ್ತು. ಸರಿ ಅಂದ್ಬಿಟ್ಟು ನೋ ಬರ್ತಾರೆ ಅಂದ್ಬಿಟ್ಟು ಕಾಲ್ ಮಾಡಿ ವಿಚಾರಿಸ್ಕೊಂಡೆ. ಓಕೆ ಬರ್ತೀನಿ ಅಂತ ಹೇಳ್ಬಿಟ್ರು. ಸರಿ ಅಂದ್ಬಿಟ್ಟು ಹಂಗೆ ವೆಯ್ಟ್ ಮಾಡಿಕೊಂಡು ಕೂತಿದ್ದೆ. ನೋಡಿದ್ರೆ ಯಾರೂ ಬಂದಿರಲಿಲ್ಲ. ಆಮೇಲೆ ಒಂದು ಮರ್ತೋಗಿದ್ದೆ. ಮತ್ತೆ ಗಾಡಿ ಹತ್ರ ಬಂದು ನೋಡಿದ್ರೆ ನಮ್ಮ ಸೂರ್ಯ ಹಾಜರಾಗಿದ್ದರು. ಅವ್ರಿಗೊಂದು ನಮಸ್ಕಾರ ಹೇಳ್ಬಿಟ್ಟು ಹಾಗೆ ಒಳಗೆ ಬಂದು ನೋಡಿದ್ರೆ ಟೈಮ್ ಆಲ್ರೆಡಿ ಸಿಕ್ಸ್ ಫಾರ್ಟಿ ಆಗಿದೆ, ಇನ್ನೂ ಹಾಜರಿಲ್ಲ ನಮ್ಮ ಕ್ಲೈಂಟ್. ಹಂಗು ಹಿಂಗು ಆ ಕಡೆ ಈ ಕಡೆ ಓಡಾಡಿಕೊಂಡು ಫೋನ್ ನೋಡಿಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಕೂತ್ಕೊಂಡೆ. ಆದರೂ ಅರ್ಧ ಗಂಟೆ ಆಯಿತು, ಬರಲಿಲ್ಲ. ನನಗೇನಾಗಬೇಕು, ಕುತ್ಕೊಂಡೋಣ ಅಂದ್ಬಿಟ್ಟು ಫೋನ್ ನೋಡಿಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಕೂತ್ಕೊಂಡೆ. ಕೊನೆಗೂ ಸೆವೆನಿಗೆ ಬಂದರು. ಸೆವೆನಿಗೆ ಬಂದು ಅವ್ರಿಗೇನು ವರ್ಕೌಟ್ ಮಾಡಿಸ್ಬೇಕು ಅದೆಲ್ಲ ಮುಗಿಸ್ಕೊಂಡು ನಾನು ಹೊರಟೆ. ಮೆಡಿಟೇಷನ್ ಟೈಮಲ್ಲಿ ಮೂರು ಸಲ ಕೂಗಿದ್ರು, ಅಲ್ಲಾಡಲಿಲ್ಲ. ಏನು ನಿದ್ದೆಗೆ ಹೋಗ್ಬಿಟ್ಟಿದ್ರು ಅನಿಸುತ್ತೆ ಮೇ ಬಿ. ಸರಿ ಅಂದ್ಬಿಟ್ಟು ಹೊರಡ್ಬೇಕಾದ್ರೆ ನನ್ನ ಗಾಡಿ ಕೈ ಕೊಡ್ತು. ಯಾವಾಗಲೂ ಇದೊಂದು ಪ್ರಾಬ್ಲಮ್ ಆಗ್ಬಿಟ್ಟೈತೆ. ಪಾಪ ವಯಸ್ಸಾಗ್ಬಿಟ್ಟೈತೆ ನನ್ನ ಗಾಡಿಗೆ, ಏನೂ ಮಾಡೋಕ್ಕಾಗಲ್ಲ. ಒಳ್ಳೆ ಡಾಕ್ಟ್ರು ಕೂಡ ಸಿಗ್ತಾ ಇಲ್ವೋ ಅಥವಾ ಪಾರ್ಟ್ಸ್ ಎಲ್ಲ ಹಳೇದಾಗ್ಬಿಟ್ಟೈತೆ ಏನೋ, ಅವಾಗವಾಗ ಕೈ ಕೊಡ್ತೈತೆ. ಹೋಗಲಿ ಅಂದ್ಬಿಟ್ಟು ಬರ ಬರ ಅಂತ ಹಂಗೆ ನಿಧಾನಕ್ಕೆ ಬರೋಕ್ಕಾಗಲಿಲ್ಲ, ಫಾಸ್ಟಾಗೆ ಬರಬೇಕಾಯಿತು. ಬಂದುಬಿಟ್ಟು ಟಿಫನ್ ಎಲ್ಲ ಅವಾಗ ಮಾಡಿಬಿಟ್ಟು ಶಾವಿಗೆ ಉಪ್ಪಿಟ್ಟು ಮಾಡಿಬಿಟ್ಟು ನನ್ನ ಟಿಫನ್ನು ಕೂಡ ಆಮ್ಲೆಟು, ಟಿಫನ್ನು ಮತ್ತು ಫ್ರೂಟ್ಸ್ ಬಂದಿವತ್ತು ಆರೆಂಜ್ ಅದೆಲ್ಲ ಮಾಡಿಕೊಂಡು ಎಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ಮತ್ತು ನಾನು ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡಬೇಕಲ್ಲ, ಬೆಳಗ್ಗೆನೇ ರೆಡಿ ಮಾಡ್ಕೊಬಿಡ್ತೀನಿ. ಅದಕ್ಕೆ ಕುಂಬಳಕಾಯಿ ಇತ್ತು, ಊರಿಂದ ತಂದಿದ್ದು ಕುಂಬಳಕಾಯಿ ಪಲ್ಯ ಮಾಡಿಬಿಟ್ಟು ಮಧ್ಯಾಹ್ನಕ್ಕೆ ನಾನು ಊಟದ ಟೈಮಿಗೆ ಕರೆಕ್ಟಾಗಿ ಮಾ ಚಪಾತಿ ಮಾಡೋಣ ಅಂದ್ಬಿಟ್ಟು ಸುಮ್ಮನಾದೆ. ಇನ್ನು ಬಿಸಿಲು ಸರಿಯಾಗಿ ಹೊಡಿತೈತೆ ಅಂದ್ಬಿಟ್ಟು ಪುಡಿ ಮಾಡ್ಕೋಬೇಕಾಯ್ತಲ್ಲ ಧನಿಯಾ ಪೌಡ್ರು, ಅದನ್ನು ಬಿಸಿಲಿಗೆ ಹಾಕಿದ್ದೀನಿ. ಇನ್ನು ಹುರಿದ್ಬಿಟ್ಟು ಪುಡಿ ಮಾಡಿಸೋದು ಅಷ್ಟೇ ಬ್ಯಾಲೆನ್ಸು. ಚೆನ್ನಾಗಿ ಬಿಸಿಲೈತಲ್ಲ ಅಂದ್ಬಿಟ್ಟು ಮೆಣಸಿನ್ಕಾಯಿ ಮತ್ತು ಧನಿಯಾ ಹಾಕಿದ್ದೀನಿ. ಇಲ್ಲಿಗೆ ಇವತ್ತಿಂದು ಕೆಲಸ ಮುಗೀತು.
ಇನ್ನು ಮಕ್ಕಳು ಬಂದಮೇಲೆ ನಾನು ಜಿಮ್ಗೆ ಹೋಗಿರಲಿಲ್ಲ ಅಂದ್ಬಿಟ್ಟು ಮಧ್ಯಾಹ್ನ ಜಿಮ್ಗೆ ಸಾರಿ ಸಂಜೆ ಹೋಗೋಣ ಅಂದ್ಬಿಟ್ಟು ರೆಡಿ ಆದೆ. ಬುಜ್ಜು ಕೂಡ ನಾನು ಬರ್ತೀನಮ್ಮ ಅಂದ್ಲು. ಸರಿ ಅಂದ್ಬಿಟ್ಟು ಬಂದು ನನ್ನ ಜೊತೆ ಥ್ರೆಡ್ಮಿಲ್ ಕೂಡ ಮಾಡ್ತಾಯಿದ್ಲು. ಮತ್ತು ಹಾಗೆಯೇ ಫನ್ ಫನ್ ಕೂಡ ನನ್ನ ಜೊತೆ ಮಾಡ್ತಾಯಿದ್ಲು. ಹಂಗೆ ಇಲ್ಲಿ ನೋಡ್ತಾ ಇರ್ಬೋದು, ಪೋಸಸ್ನ ಪೋಸ್ ಮಾಡಿ ಕೊಡ್ತಾ ಇದ್ದಾಳೆ. ಬೈಸಿಪ್ಸು ಮತ್ತು ಯಾವುದ್ಯಾವುದೋ ಏನೆಲ್ಲ ಸ್ಟೇಜ್ ಮೇಲೆ ಪೋಸಸ್ ಕೊಡ್ತಾರೆ, ಅದನ್ನೆಲ್ಲ ಮನೇಲಿದ್ದಾಗೆಲ್ಲ ಮಿರರ್ ಮುಂದೆ ನಿಂತ್ಕೊಂಡು ಒಬ್ಬಳೇ ಏನೇನೋ ಮಾಡ್ತಾ ಇರ್ತಾಳೆ. ಇವಾಗ ಜಸ್ಟ್ ಫನ್ನಾಗಿ ಕೇಳ್ತಾ ಇದ್ದೀನಿ. ಇಲ್ಲಿ ವಾಯ್ಸ್ನ ಮ್ಯೂಟ್ ಮಾಡಿದ್ದೀನಿ, ಯಾಕೆ ಅಂದರೆ ಸಾಂಗ್ಸ್ ಹಾಕಿರ್ತಾರೆ, ಕಾಪಿರೈಟ್ ಆಗಬಾರ್ದಲ್ವ, ಆದ್ದರಿಂದ. ಇವತ್ತು ನಂದು ಬಂದು ಚೆಸ್ಟ್ ವರ್ಕೌಟು ಮತ್ತು ಯಾವ್ದು ಮಾಡಿದೆ, ಟ್ರೈಸಿಪ್ಸ್ ಮಾಡಿದೆ. ಇಲ್ಲಿ ಚೆಸ್ಟ್ ವರ್ಕೌಟ್ ಮಾತ್ರ ನಾನು ವೀಡಿಯೋ ತೊಗೊಂಡೆ, ಜಾಸ್ತಿ ಯಾವುದು ತೊಗೊಳಕ್ಕೆ ಹೋಗಿಲ್ಲ. ಮತ್ತು ಚೆಸ್ಟ್ ವರ್ಕೌಟ್ಸು ಮುಗಿಸ್ಬಿಟ್ಟು ಫೈನಲಿ ಈಗ ಹನ್ನೆರಡೂವರೆ ಹೊಡಿತಾ ಇದ್ದೀನಿ. ನನ್ನ ಟಾರ್ಗೆಟ್ ಬಂದು ಇಪ್ಪತ್ತು ಹೊಡಿಬೇಕು ಅಂತ ಇದೆ. ಯಾವತ್ತು ಇಪ್ಪತ್ತು ಕೆ ಜಿ ಹೊಡಿತೀನಿ ಅಂತ ಗೊತ್ತಿಲ್ಲ, ಇನ್ನೂ ಹನ್ನೆರಡರಲ್ಲೇ ಇದ್ದೀನಿ, ಇನ್ನೂ ತುಂಬಾ ಇದೆ. ಕನ್ಸಿಸ್ಟೆನ್ಸಿ ಇದ್ದರೆ ನಿಮಗೆ ಖಂಡಿತ ವೆಯ್ಟ್ನ ಲಿಫ್ಟ್ ಮಾಡ್ಬೋದು. ಹಾಗಂತ ಎಲ್ಲರೂ ಲಿಫ್ಟ್ ಮಾಡೋಕ್ಕೆ ಹೋಗಬೇಡಿ. ನನಗೆ ಅಂದರೆ ಹಾಗೆ ಡಯೆಟ್ ಕೂಡ ಇರಬೇಕಾಗುತ್ತೆ. ನನಗೆ ಅಂದರೆ ಲೈಫ್ ವೆಯ್ಟ್ ಲಿಫ್ಟ್ ಮಾಡೋದು ತುಂಬ ಇಷ್ಟ ಆಗುತ್ತೆ, ಹಾಗೆ ಪ್ರೋಗ್ರೆಸ್ಸಾಗಿ ಕೂಡ ಇರಬೇಕಾಗುತ್ತೆ. ನಿಮ್ಮ ಕೆಪಾಸಿಟಿ ನೋಡಿಕೊಂಡು, ಕಂಫರ್ಟ್ ನೋಡಿಕೊಂಡು ನೀವು ವೆಯ್ಟ್ ಲಿಫ್ಟ್ ಮಾಡ್ಬೋದು. ನನಗೆ ತುಂಬ ಇಷ್ಟವಾದ ವರ್ಕೌಟ್ ಅಂತಲೇ ಹೇಳ್ಬೋದು. ಆದ್ದರಿಂದ ಅದನ್ನು ನೋಡಿಕೊಂಡು ಸಾರಿ ವರ್ಕೌಟ್ ಮಾಡಿಬಿಟ್ಟು ಅಲ್ಲಿ ಬಟ್ಟೆ ಅಂಗಡಿ ತವ ಮೋರಿ ಕಾಲಿಗೆ ಇಕ್ಕಿಯಾ ನೋಡಿ.
ಮಾಡಿದೆ.
ದೋಸೆ ದೋಸೆ ತುಪ್ಪ ದೋಸೆ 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 ತುಪ್ಪ ದೋಸೆ. ಥೂ, ಏನೇನೋ ವಿಡಿಯೋ ಮಾಡ್ತೀನಿ. ಪನ್ನೀರ್ ಪನ್ನೀರ್ ದೋಸೆ ಪನ್ನೀರ್.
ಇಲ್ಲಿ ಹೆಂಗದ ದೋಸೆ ದೋಸೆ ಹೆಂಚಿನ ಮೇಲೆ ಮಸಾಲೆ ದೋಸೆ, ಅಮ್ಮನ ಕೈಯಿನ ರುಚಿ.
ಸೀದೋಯ್ತು ಇವಳ ಹತ್ರ ಮಾತಾಡ್ಕೊಂಡು ತಿನ್ನು ಇವಾಗ.
ಆ ಹೊಟ್ಟೆ ಪುಸ್ಕಿ.
ನಾನೇನೇನು ಮಾಡಲಿ,
ಪನ್ನೀರ ಪನ್ನೀರ ಪನ್ನೀರ್ ಪನ್ನೀರ್
ಹಿಂಗೆ ಉಯ್ಬೇಕು, ಹಿಂಗೆ ಸವರ್ಬೇಕು, ಹಿಂಗೆ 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 ಸವರ್ಬೇಕು.
ಅಣ್ಣ I understand. ಅವಾಗ ನಾನು ಮೇಕ್ ಮಾಡಿದೆ.
ಏ, ಯಾವ ಲ್ಯಾಂಗ್ವೇಜ್ ಇದು?
ಏನಮ್ಮ
ಯಾವ ಲ್ಯಾಂಗ್ವೇಜ್ ಇದು?
ಅದ್ಯಾವುದೋ ಆಂಟಿ ಹೇಳ್ತಾರಲ್ಲ, ಅನ್ನ ಸಾಂಬಾರು ಮಜ್ಜಿಗೆದು,
ಉಮಾಶ್ರೀ ಆಂಟಿ.
ಉಮಾಶ್ರೀ ಆಂಟಿ ಹೇಳೋದು ಹೆಂಗೆ
ಹ್ಮ್ ಹಿಂಗೆ ಸಾಂಬಾರು ಉಯ್ದ್ಬಿಟ್ಟು ಹಿಂಗ್ ಅಲ್ಲ, ಹಿಂಗೆ ಸಾಂಬಾರು ಉಯ್ದ್ಬಿಟ್ಟು ಹಿಂಗೆ ಮೀ ಎರಡು ಕಲ್ಸ್ಬಿಟ್ರೆ ಈಗ ರೆಡಿ.
ಚೆನ್ನಾಗಿ ಹೇಳ್ತಾರಲ್ಲ.
ನಾವು ಅದನ್ನೇ ಹೇಳಿದ್ದು,
ಹ್ಮ್
ಹಿಂಗೆ ಉಯ್ದ್ಬಿಟ್ಟು ಹಿಂಗೆ ಅಳಿಸ್ಬಿಟ್ರೆ ಆಗೋಯ್ತು ದೋಸೆ. ಗರಿ ಗರಿ ದೋಸೆ, ಸೀಟಿರೋ ದೋಸೆ, ಬುಜ್ಜಿಗೆ ಕೋಟೆ, ಕಲ್ಲ ಕಲ್ಲ ನಗುವೆ. ಬುಜ್ಜಿ ದೋಸೆ ಮುಖ ತರನೇ ಐತೆ. ನನ್ನ ಮುಖ ಅಲ್ಲ ನೋಡೋದು, ನಿನ್ನ ಮುಖ ನೋಡ್ಕೋಬೇಕು.
ಪನ್ನೀರ್ ಬೇಗ ಕೊಡಮ್ಮ, ಅದಕ್ಕೆ ಕಾಯ್ತಾ ಇದ್ದೀನಿ ಇಲ್ಲಿ.
ಒಳ್ಳೆ ಪನ್ನೀರ್ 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 ಐದು ನಿಮಿಷ
ನನ್ನ ಕೈಯ ನೋವು ಬಂತು,
ವಾಶ್ ಮಾಡೋದು.
ಆಫ್ ಮಾಡ್ತೀನಿ,
ಹಾಗಿದೆ ಕಣ್ಣೀರು, ಮಳೆ ಬರುತ್ತವೆ ನಿನಗೆ ಸುಮ್ಮನಿರು.
ಆಫ್ ಮಾಡ್ತೀನಿ.